ಮಳೆಯ ಅಬ್ಬರದ ನಡುವೆ ನಗರ ಸೇರಿದಂತೆ ಜಿಲ್ಲಾದ್ಯಂತ ಗಣೇಶೋತ್ಸವ ಆಚರಣೆಗೆ ಸಿದ್ಧತೆ ಭರದಿಂದ ಸಾಗಿದೆ. ಬೆಳಗಾವಿ ನಗರದಲ್ಲಿ ಸುಮಾರು ನಾಲ್ಕುನೂರು ಹಾಗೂ ಜಿಲ್ಲೆಯ ಇತರೆ ಕಡೆ ನಾಲ್ಕು ಸಾವಿರ ಸಾರ್ವಜನಿಕ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಲಾಗುತ್ತಿದೆ. ಶಾಂತಿ ಸೌಹಾರ್ದದಿಂದ ಗಣೇಶ ಹಬ್ಬ ಆಚರಿಸಲು ಪೊಲೀಸ್ ಇಲಾಖೆ ಗ್ರಾಮ ಪಟ್ಟಣಕ್ಕೆ ಒಂದೊಂದು ಗಣೇಶ ಮೂರ್ತಿ ಪ್ರತಿಷ್ಠಾಪಿಸುವಂತೆ ಜನರಿಗೆ ಮನವರಿಕೆ ಮಾಡುತ್ತಿದೆ. ಆದರೂ ಸಾರ್ವಜನಿಕ ಗಣೇಶ ಮೂರ್ತಿ ಸಂಖ್ಯೆ ಏರುತ್ತಲೇ ಇದೆ. ನಗರದಲ್ಲಿ ಹಲವು ದಿನಗಳಿಂದ ಬಿಟ್ಟು ಬಿಡದೆ ಮಳೆ ಸುರಿಯುತ್ತಿದೆ. ಆದರೂ ಗಣೇಶ ಮಹಾಮಂಡಳಿಯ ಉತ್ಸವ ಮಾತ್ರ ಕುಂದಿಲ್ಲ. ಮಳೆಯಲ್ಲಿ ಅದ್ದೂರಿ ಗಣೇಶ ಉತ್ಸವಕ್ಕೆ ತಯಾರಿ ನಡೆದಿದೆ.
ಗಣೇಶ ಹಬ್ಬಕ್ಕೆ ಸರ್, ಆ, ನಾವು ಈ ಬಾರಿ ಏನು ನಮಗೆ ತಾವೇ ನೋಡ್ತಿದ್ದಂಗೆ ಮಳೆ ಜಾಸ್ತಿ ಬರ್ತಿದೆ. ಸೊ ನಮ್ಮ ಒಂದು ಪಾಟ್ ಹೋಲ್, ಆಮೇಲೆ ಟ್ರೀಗಳ ಟ್ರಿಮ್ಮಿಂಗ್, ಸ್ವಚ್ಛತೆ, ಆಮೇಲೆ ಎಲ್ಲೆಲ್ಲಿ ಗಣಪತಿ ಉತ್ಸವ ಮತ್ತು ಪ್ರೊಸೆಷನ್ ಹೋಗುತ್ತೆ. ಇವತ್ತು ನಾವು ಬೆಳಗ್ಗೆ ಹೋಗಿ ಒಂದು ರೌಂಡ್ಸ್ನ ಮಾಡಿ ಬಂದಿದ್ದೀವಿ ಪೊಲೀಸ್ ಆ, ಇಲಾಖೆ ಜೊತೆಗೆ. ಮತ್ತು ನಮ್ಮ ಇಲಾಖೆಯವರು ದಿನನಿತ್ಯ ರಾತ್ರಿ ಬಹಳಷ್ಟು ಪಾಟ್ ಹೋಲ್ಗಳನ್ನು ಮುಚ್ತಾ ಇದ್ದಾರೆ. ಅದರದ್ದು ಎಲ್ಲ ಮಾಹಿತಿನ ನಾನು ನಮ್ಮ ತಿಮ್ ತಮ್ಮ ಒಂದು ಮೀಡಿಯಾಗೂ ಹಂಚ್ಕೋತೀನಿ ಈಗ. ಆ, ಇದು ಏನಾಗಿದೆ ಅಂದರೆ ನಮಗೆ ಮಳೆ ಹಿಂದೆಯಿಂದನೇ ಬರ್ತಿದೆ. ತಾವು ನೋಡಿರ್ಬೋದು, ರೆಡ್ ಅಲರ್ಟ್ ಇತ್ತು. ಆ ಸಮಯದಲ್ಲಿ ನಾವು ಹಾಕಿದ್ರೆ ಇದು ಸಾರ್ವಜನಿಕರ ದುಡ್ಡನ್ನ ನಾವು ವಿನಾಕಾರಣ ಪೋಲ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಈ ರೀತಿ ಬಿಸಿಲು ಇದ್ದಂಥ ಸಂದರ್ಭದಲ್ಲಿ ನಾವು ವೆಟ್ ಮಿಕ್ಸ್ನ ಹಾಕಬೇಕಾಗತ್ತೆ. ನಿನ್ನೆ ರಾತ್ರಿನೂ ನಾವು ಎಲ್ಲ ಕಡೆ ಹಾಕಿದ್ದೀವಿ. ಇನ್ನೂ ನಮಗೆ ಹನ್ನೊಂದು ದಿವಸದ ಅದೇನು ಪ್ರೊಸೆಷನ್ ಆಗುತ್ತಲ್ಲ, ಆಗ ಪರ್ಫೆಕ್ಟ್ಲಿ ನಾವು ಎಲ್ಲ ರೋಡ್ನಲ್ಲಿ ಗುಂಡಿಗಳನ್ನು ಮುಚ್ಚಿ, ಸ್ಲ್ಯಾಬ್ಗಳು ಎಲ್ಲೆಲ್ಲಿ ಚರಂಡಿ ಮೇಲಿದೆ ಅದೆಲ್ಲ ಅಂಡ್ಯೂ ಆಗಿದೆ, ಅದನ್ನು ಸಹಿತ ಮುಚ್ಚಿ ನಾವು ಸರಿಯಾದ ಒಂದು ವ್ಯವಸ್ಥೆನ ಮಾಡಿ ಕೊಡ್ತೀವಿ ನಾವು ಇವಾಗ.
ಮೇಡಮ್, ಈಗ ಮಳೆ ಎಲ್ಲ ಬಂದಿದೆ, ಚರಂಡಿ ಎಲ್ಲ ತುಂಬಿದೆ ಮೇಡಮ್.
ಸರ್, ಅದು ಆ, ನಮ್ಮಲ್ಲಿ ಏನಾಗಿದೆ, ಆ, ಮಳೆ ಚ ಚರಂಡಿಗಳಲ್ಲಿ ಈ ಹಿಂದೆ ಅಂದರೆ ನಮ್ಮ ಮಳೆಗಾಲ ಶುರು ಆಗೋಕ್ಕಿಂತ ಮುಂಚೆನೆ ಆ, ಫೆಬ್ರವರಿನಲ್ಲಿ ನಾವು ಎಲ್ಲ ಸಿಲ್ಟ್ಗಳನ್ನೆಲ್ಲ ತೆಗೆದಿದ್ವಿ. ಈಗ ಜೋರು ಮಳೆಯಲ್ಲಿ ಮತ್ತೊಮ್ಮೆ ಈ ಎಲ್ಲ ಸಿಲ್ಟ್ಗಳು ಚರಂಡಿಗಳು ತುಂಬಿದಾವೆ. ಅದನ್ನು ಸಹಿತ ನಾವು ಫೇಸ್ ಟೂನಲ್ಲಿ ತೆಗೆಸ್ಬೇಕು ಅಂತಿದ್ದೀವಿ. ಇದು ಪ್ರೊಸೆಷನ್ ರೂಟ್ ಮಾತ್ರ ಅಂತಲ್ಲ, ಪ್ರತಿ ವಾರ್ಡ್ಗೆ ತೆಗಿಸ್ತೀವಿ. ಈಗ ಸದ್ಯಕ್ಕೆ ನಾವು ಪ್ರೊಸೆಷನ್ ರೂಟನ್ನು ಮಾತ್ರ ಗಮನದಲ್ಲಿಟ್ಕೊಂಡು ಮಾಡ್ತೀವಿ.
ಈಗಾಗಲೇ ಗಣೇಶ ಮಹಾಮಂಡಳಿ ರಚಿಸಿ ಜವಾಬ್ದಾರಿ ಹಂಚಿಕೆ ಮಾಡಲಾಗಿದೆ. ಪೆಂಡಾಲ್ ನಿರ್ಮಿಸಲು ಕಾರ್ಯ ಭರದಿಂದ ನಡೆದಿದೆ. ಕೆಲವೆಡೆ ಕಳೆದ ಹದಿನೈದು ದಿನಗಳಿಂದ ಮಂಟಪ ಕಾರ್ಯಗಳು ನಡೆದಿದ್ದು, ಪುಣೆ, ಕೊಲ್ಹಾಪುರ ಹಾಗೂ ಪರ ರಾಜ್ಯಗಳಿಂದಲೂ ಕಲಾವಿದರು ಆಗಮಿಸಿದ್ದು ಮಂಟಪ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದ್ದಾರೆ. ಈ ನಡುವೆ ಗುರುವಾರ ಮಳೆ ಬಿಡುವು ನೀಡಿದ್ದು ಸಿದ್ಧತೆ ಕಾರ್ಯ ಚುರುಕು ಪಡೆದಿದೆ.
ಈ ಪ್ರೊಸೆಷನ್ ಹೇಗೆ ಬೇಗ ಮಾಡಬಹುದು, ಆ ದಿಕ್ಕಿನಲ್ಲಿ ಸ್ವಲ್ಪ ಚರ್ಚೆ ನಡೀತಾ ಇದೆ. ನಾವು ಅವರದು ಸಲಹೆಗಳು ತಗೋತೀವಿ. ಆ, ಮತ್ತು ಸುಮಾರು ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಲ್ಲಿ. ಸೊ ಆ ಜಾಮ್ ಹೇಗೆ ಅವಾಯ್ಡ್ ಮಾಡಬೇಕು, ಆ ದಿಕ್ಕಿನಲ್ಲಿ ಕೂಡ ನಾವು ಐಡಿಯಾ ತಗೋತಾ ಇದ್ದೀವಿ. ಪಬ್ಲಿಕ್ಗೆ ಯಾವುದೇ ಐಡಿಯಾ ಇದ್ರೆ ದಯವಿಟ್ಟು ನಮ್ಗೆ ಶೇರ್ ಮಾಡಿ. ಆ, ನಿಮ್ಮ ಮೀಡಿಯಾ ಬಾಂಧವರಿಗೆ ಕೂಡ ನಿಮ್ಗೆ ಏನಾದರೂ ಐಡಿಯಾ ಇದ್ರೆ please give it to us. ಈ ಶನಿವಾರ ರವಿವಾರ ನಾವು ಅದರ ಬಗ್ಗೆ ಒಂದು ತೀರ್ಮಾನ ತಗೋತೀವಿ. It will be consensual.
ಯಾಕಂದ್ರೆ ಹಬ್ಬದ ಟೈಮ್ ಇದೆ, too much enforcement is also not good. ಅವರು ವಾಲಂಟಿಯರಿ ಆಗಿ ಯಾರು ಹೇಳಿದ್ರೆ ಸರ್ ನಾವು ಮುಂದೆ ಹೋಗ್ಬೇಕು, ನಮ್ಗೆ ಅವಕಾಶ ಮಾಡಿಕೊಡಿ, ಆ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ that ಮುಂದಿನ ದಿನ ಅಟ್ಲೀಸ್ಟ್ ಎಂಟು ಒಂಬತ್ತು ಗಂಟೆ ಒಳಗಡೆ ಎಲ್ಲ ಆ, ವಿಸರ್ಜನೆ ಕಂಪ್ಲೀಟ್ ಆಗುತ್ತೆ. ಕೊಲ್ಹಾಪುರ್ ಎಸ್ ಪಿ ಹಾಗೆ ಸಾಂಗ್ಲಿ ಎಸ್ ಪಿ ಅವರಿಗೆ ನಾನು ಫೋನ್ ಮುಖಾಂತರ ಮಾತಾಡಿದ್ದೀನಿ. ಅವರಿಗೆ ಒಂದು ನೋಟಿಸ್, ಡಿ ಜೆ ಆಪರೇಟರ್ ಮತ್ತು ಡಿ ಜೆ ಓನರ್ಗೆ ಒಂದು ಡ್ರಾಫ್ಟ್ ನೋಟಿಸ್, ನಾವು ಇಲ್ಲಿ ಏನ್ ನೋಟಿಸ್ ಕೊಟ್ಟಿದ್ದೀವಿ ಆ ಸೇಮ್ ನೋಟಿಸ್ ನಾವು ಅಲ್ಲಿ ಮಹಾರಾಷ್ಟ್ರದಲ್ಲಿ ಕಳಿಸಿದೀವಿ. ನೋಟಿಸ್ ನಲ್ಲಿ ಏನಿದೆ ಅಂದ್ರೆ ಪೂರ್ತಿ ದೇಶಾದ್ಯಂತ ಹನ್ನೊಂದು ಘಟನೆ ಆಗಿದೆ, ಲೌಡ್ ಮ್ಯೂಸಿಕ್ ಇಂದ ಜನ ತೀರೋಗಿದ್ದಾರೆ. ಆವಾಗ culpable homicide not amounting to murder, ಹಳೆ I P C ನಲ್ಲಿ ತ್ರೀ not four, ಹತ್ತು ವರ್ಷ ಶಿಕ್ಷೆ ಇದೆ, ಕಾಗ್ನಿಸೇಬಲ್ ಮತ್ತು ನಾನ್ ಬೇಲೇಬಲ್ ಆಫೆನ್ಸ್ ಇದೆ. The D J owner, D J operator will be answerable for that. Latest ಅಂದ್ರೆ ಐದು ಆಗಸ್ಟ್, ಫಿಫ್ತ್ ಆಗಸ್ಟ್ಗೆ ಇಲ್ಲಿ ಪಕ್ಕದಲ್ಲಿ ಸಾಂಗ್ಲಿ ಜಿಲ್ಲೆಯಲ್ಲಿ ಇದೇ ಡಿ ಜೆ ಮ್ಯೂಸಿಕ್ ಇಂದ ಒಂದು ಪ್ರೋಗ್ರಾಮ್ ನಡೀತಾ ಇತ್ತು. ಒಂದ್ ಯಂಗ್ ಹುಡುಗ ಸತ್ತೋಗಿದ್ದಾನೆ. You just imagine, Young ಹುಡುಗರ ಮೇಲೆ ಇದು ಆಗ್ತಾ ಇದೆ. ಯಾರ್ದು ವಯಸ್ಸು ಆಗಿದೆ, ಯಾರ್ದೇ ಪೇಸ್ ಮೇಕರ್ ಹಾಕಿದ್ದಾರೆ, ಅವರ ಆರೋಗ್ಯ ಮೇಲೆ ಎಷ್ಟು ಅಫೆಕ್ಟ್ ಆಗ್ಬಹುದು. ಅಥವಾ ಚಿಕ್ಕ ಮಕ್ಕಳು ಇರ್ತಾರೆ, just new born babies, gynaecologist hospital ಇದ್ರೆ what effect it will have on the babies. So ಎಲ್ಲ ಮಂಡಳ ಅವರಿಗೆ ನಮ್ದು ರಿಕ್ವೆಸ್ಟ್ ಇದೆ, ಹಬ್ಬ ಇದೆ, ಸೆಲೆಬ್ರೇಟ್ ಮಾಡಿ, ಎಲ್ಲ ಮಾಡಿ, ಬಟ್ ವಯಸ್ಸಾದವರು ಆಗ್ಲಿ, ಶಾಲಾ ಮಕ್ಕಳು ಆಗ್ಲಿ ಮತ್ತು ಈ ಚಿಕ್ಕ ಮಕ್ಕಳು ಆಗ್ಲಿ, ಅವರ ಬಗ್ಗೆ ಕೂಡ ದಯವಿಟ್ಟು ಗಮನ ಹರಿಸಿ.
ಡಿಜೆ ಜೊತೆ ಅದು ಲೇಸರ್ ಅದು ಬಹಳ
Laser is strictly banned. Laser no, laser is banned.
ಹಾಕ್ತಾರೆ sir.
ಅವರು ನಮ್ಗೆ ಕಂಡು ಬಂದ್ರೆ ನಾವು ರ್ಯಾಲಿ ನಿಲ್ಸ್ಕೊಂಡು ಅದು ತಗೊಂಡು ಹೋಗ್ತೀವಿ.
ರೂಲ್ಸ್ ವೈಲೇಷನ್ ಮಾಡಿದ್ರೆ ಡಿಜೆಗಳನ್ನ ಏನಾದ್ರು ಸೀಸ್ ಮಾಡ್ತಾರೆ?
ಎಸ್, ಖಂಡಿತಾಗಿ ಸೀಸ್ ಮಾಡ್ತೀವಿ. ಮತ್ತು ಕ್ರಿಮಿನಲ್ ಕೇಸ್ ಕೂಡ ನಾಯ್ಸ್ ಪೊಲ್ಯೂಷನ್ ಆಕ್ಟ್ ನಲ್ಲಿ ಕೂಡ ನಾವು ಬುಕ್ ಮಾಡ್ತೀವಿ.
ಗಣೇಶೋತ್ಸವವನ್ನು ವ್ಯವಸ್ಥಿತವಾಗಿ ನಡೆಸಲು ಜಿಲ್ಲಾಡಳಿತವು ಅಗತ್ಯ ಸಿದ್ಧತೆ ಕೈಗೊಂಡಿದೆ. ಸಾರ್ವಜನಿಕ ಮೂರ್ತಿಗಳ ಪ್ರತಿಷ್ಠಾಪನೆ ಪರವಾನಗಿ ನೀಡಲು ಪೊಲೀಸ್ ಆಯುಕ್ತರ ಕಚೇರಿಗೆ ಸೇರಿ ನಾನಾ ಕಡೆಗಳಲ್ಲಿ ಏಕಗವಾಕ್ಷಿ ಕೇಂದ್ರಗಳನ್ನು ಆರಂಭಿಸಲಾಗಿದೆ. ತಾಲೂಕು ಕೇಂದ್ರಗಳಲ್ಲೂ ಈ ರೀತಿಯ ಕೇಂದ್ರಗಳನ್ನು ಆರಂಭಿಸಲಾಗಿದೆ. Sankalp Shinde, K M M Kannada news, Belagavi.